ಓಂ ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕುರಮೇ ದೇವೋ ಸರ್ವಕಾರ್ಯೇಷು ಸರ್ವದಾಂ. ಓಂ ಗಂ ಗಣಪತಯೇ ನಮಃ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಮೇ ಇಪ್ಪತ್ತನೇ ತಾರೀಕು ರಾಹು ಮತ್ತು ಕೇತುಗಳು ತನ್ನ ಪಥ ಬದಲಾವಣೆಯನ್ನು ಮಾಡ್ತಾ ಇದೆ. ರಾಹು ಮೀನರಾಶಿಯಿಂದ ಕುಂಭರಾಶಿಗೆ ಪ್ರವೇಶವನ್ನು ಮಾಡುತ್ತೆ. ತದನಂತರ ಕೇತು ಕನ್ಯಾ ರಾಶಿಯಿಂದ ಸಿಂಹರಾಶಿಗೆ ಪ್ರವೇಶವನ್ನು ಮಾಡ್ತಕ್ಕದ್ದು. ಇವತ್ತಿನ ಒಂದು ನಾನು ವಿಡಿಯೋದಲ್ಲಿ ತಿಳಿಸ್ತಕ್ಕಂಥದ್ದು ರಾಹು ಸಂಚಾರದ ಫಲ. ರಾಹು ನೋಡಿ ಛಾಯಾಗ್ರಹ ಅಂತ ನೋಡಿದ್ವಿ. ಈ ರಾಹುವಿನ ತತ್ವ ವಾಯು ತತ್ವ. ನಾವಿವತ್ತೇನು ಈ ಮಾಧ್ಯಮಗಳನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದೇವೋ, ಮೊಬೈಲನ್ನು ವೀಕ್ಷಣೆಯನ್ನು ಮಾಡ್ತಾ ಇದ್ದೇವೋ, ಇವೆಲ್ಲ ಕೂಡ ರಾಹು ತತ್ವದ ಆಧಾರದ ಮೇಲೆ ಇರ್ತಕ್ಕಂಥದ್ದು. ಈ ಛಾಯಾಗ್ರಹ ಅಂದರೆ ಸುಳ್ಳಿನ ಗ್ರಹ, ಅರ್ಥಾತ್ ಅರ್ಥ ಆಯ್ತಲ್ಲ. ಸೊ ರಾಹು ತತ್ವ ಏನು? ರಾಹು ಆಡಳಿತ ಮಾಡ್ತಕ್ಕಂಥದ್ದು ಡ್ರ್ಯಾಗನ್ ಹೆಡ್ ಅಂದರೆ ತಲೆಯನ್ನು ಆಡಳಿತ ಮಾಡುತ್ತೆ. ನೀವೆಷ್ಟೇ ತಿಂದರೂ ಸಹಿತವಾಗಿ ಅದಕ್ಕೆ ಜೀರ್ಣಕ್ರಿಯೆ ಇಲ್ಲ, ಒಂದು ತಿಳ್ಕೊಳ್ಳಿ. ಅದಕ್ಕೆ ರಾಹು ಡಿಸೈರ್ಗೆ ಕಾರಕ. ತುಂಬ ಆಸೆ ಮಾಡ್ತಕ್ಕಂಥದ್ದು ಆ ಒಂದು ಇದಿದೆ ಅಂದರೆ ಆ ಮನುಷ್ಯನಲ್ಲಿ Rahu is in the fifth house, eleventh house ಈ ಥರ ಅಂತ ನೋಡ್ತೀವಿ. ತುಂಬ ಈ ಆಸೆಯನ್ನು ಮಾಡ್ತಕ್ಕಂಥದ್ದು ರಾಹುವಿನ ತತ್ವ. ಎಲ್ಲ ನನಗೆ ಬೇಕು, ಲನ ನನಗೆ ಬೇಕು, ಏನೇ ತುಂಬಿದ್ರೂ ಕೂಡ ಹೊಟ್ಟೆ ತುಂಬೋದು ಕಷ್ಟ ರಾಹು. ಯಾಕೆಂದರೆ ಬರೀ ತಲೆಯನ್ನು ಆಡಳಿತ ಮಾಡೋದ್ರಿಂದ ರಾಹು ಆ ಒಂದು ತತ್ವವನ್ನು ಆಡಳಿತ ಮಾಡುತ್ತೆ. ಆದರೆ ರಾಹು ಮೀನರಾಶಿಯಲ್ಲಿರ್ತಕ್ಕಂಥ ರಾಹು ಕುಂಭರಾಶಿಗೆ ಪ್ರವೇಶವನ್ನು ಮಾಡ್ತಾ ಇದೆ. ಕುಂಭರಾಶಿ ಮಿತ್ರಕ್ಷೇತ್ರ ರಾಹುವಿಗೆ ಕೂಡ, ಅಂದರೆ ಅರ್ಥಾತ್ ಕುಂಭ ವಾಯುತತ್ವ ಆಗಿರೋದ್ರಿಂದ, ಇದು ವಾಯುತತ್ವ ಇರೋದ್ರಿಂದ ಭಾಳ ಶುಭವನ್ನು ತರ್ತಕ್ಕಂಥ ಸಾಧ್ಯತೆಗಳು. ಡಿಸೈರ್ ನೋಡಿ, ಒಂದು ವಿಚಾರ ನಾವು ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಆಸೆಗಳು ಜಾಸ್ತಿ ಆಗ್ತಾ ಬರ್ತದೆ ಜನ ಜನನಲ್ಲಿ. ಜೊತೆಗೆ ಯಾವಾಗಲೂ ಕೂಡ ಈಸಿಯಾಗಿ ಹಣವನ್ನು ಮಾಡ್ತಕ್ಕಂಥದ್ದು, ಲಾಭವನ್ನು ಮಾಡ್ತಕ್ಕಂಥದ್ದು ಜನರ ತತ್ವ ಆಗ್ತದೆ. ವೈಯಕ್ತಿಕ ಜಾತಕ ಬೇರೆ ಹೇಳ್ತೇನೆ. ಈ ರಾಹುವಿನ ತತ್ವನೇ ಅದೇ ಥರ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಇಲ್ಲಿ ಹನ್ನೊಂದರ ಸ್ಥಾನ ಕಾಲಪುರುಷ ಕುಂಡಲಿಯನ್ನು ನೋಡಿದಾಗ ಶನಿಯ ತತ್ವ, ಕ್ರಿಯೇಟಿವಿಟಿ ಜಾಸ್ತಿ ಆಗ್ತಾ ಬರ್ತದೆ. ಆಮೇಲಿಂದ ಹನ್ನೊಂದರ ಸ್ಥಾನ ಈ ಲಾಭದ ಸ್ಥಾನ, ಎಲ್ಲ ಥರದ ಲಾಭದ ಸ್ಥಾನ ಕೂಡ ಆಗ್ತದೆ. ಡಿಸೈರ್ ಅಂತ ಕರೆದ್ವಿ, ಡಿಸೈರ್ ಜಾಸ್ತಿ ಆಗ್ತಾ ಬರುತ್ತೆ. ಹಾಗಾಗಿ ಈ ರಾಹು ದ್ವಾದಶ ರಾಶಿಗಳಿಗೆ ಯಾವ ಒಂದು ಅಭಿವೃದ್ಧಿಯನ್ನು ಕೊಡ್ತದೆ, ಅದರಲ್ಲಿ ನಾನು ಸಂಚಿಕೆಗಳಲ್ಲಿ ಆರು ಸಂಚಿಕೆಯನ್ನು ಮಾಡಿದ್ದೇನೆ. ಆರಾರಲ್ಲಿ ಎರಡೆರಡು ರಾಶಿಗಳು ಲಗ್ನದವರನ್ನ ತಗೊಳ್ತಿದ್ದೇನೆ. ನಾವು ಇವತ್ತಿನ ಸಂಚಿಕೆಯಲ್ಲಿ ತಗೊಳ್ತಕ್ಕಂಥದ್ದು ಮೇಷರಾಶಿ ಮತ್ತು ವೃಷಭ ರಾಶಿಯವರಿಗೆ ರಾಹುವಿನ ಸಂಚಾರದ ಫಲ ಅಂತ ನೋಡಿದ್ವಿ. ಈ ರಾಹು ನಿಮ್ಮ ಜಾತಕದಲ್ಲಿ ರಾಹು ದಶ ರಾಹು ಭುಕ್ತಿ ಇದೆಯಾ, the ಮೋಜ ಮೇಜರ್ ಎಫೆಕ್ಟ್ ಅಂತರಭುಕ್ತಿಯಲ್ಲಿ ಬಂದಾಗ ಅದರ ಫಲಗಳು ಎಲ್ಲಿವರೆಗೂ ಕಾಲ ನಿರ್ಣಯ ಕಾಲ ಇರ್ತಕ್ಕಂಥದ್ದಿರುತ್ತೋ ಅಲ್ಲಿವರೆಗೂ ಇರ್ತದೆ. ಹದಿನೆಂಟು ತಿಂಗಳ ಕಾಲ ಅಂದರೆ ಎಲ್ಲಿವರೆಗೂ ಇರ್ತದೆ? ಸರಿಸು ಸರಿಯಾಗಿ ನಾವು ನೋಡ್ತಕ್ಕಂಥದ್ದು ಎಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತಾರರವರೆಗೂ ಕೂಡ ಈ ರಾಹು ಕುಂಭರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ಎಕ್ಸ್ಪೆಷಲಿ ರಾಹು ದಶ ನಡೀತಿದೆಯಾ, the major impact ಸಿಗುತ್ತೆ. ರಾಹು ಭುಕ್ತಿ ನಡೀತಿದೆಯಾ, ಆ ಭುಕ್ತಿ ಎಲ್ಲಿವರೆಗೂ ಇರುತ್ತೋ ಅಲ್ಲಿವರೆಗೂ ನಡೆಯುತ್ತೆ. ಅಂತರ್ಭುಕ್ತಿಯಲ್ಲಿ ನಡೀತಾ ಇದೆಯೋ ಅಂತರ್ಭುಕ್ತಿ ಎಲ್ಲಿವರೆಗೂ ಇರುತ್ತಾ ಇರ್ತದೆ. ಮೇಜರ್ ಎಫೆಕ್ಟ್ ನೋಡ್ಕೊಳ್ಳಿ, ನಾನು ಹೇಳೋದನ್ನು ಸರಿಯಾಗಿ ಕೇಳಿಸ್ಕೋಬೇಕು. ಈ ಒಂದು ಸಂಚಿಕೆಯಲ್ಲಿ ಮೇಷಲಗ್ನ ಹಾಗೆ ವೃಷಭ ಲಗ್ನ, ಗೊತ್ತಿಲ್ಲ ಗುರುಗಳೇ ನಮಗೆ ಲಗ್ನ ರಾಶಿ ನೋಡ್ಕೊಳ್ಳಿ, ಮೇಷರಾಶಿ ಅಥವಾ ವೃಷಭ ರಾಶಿ ಯಾವುದಾದ್ರೂ ನೋಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ಇಲ್ಲಿ ಕುಂಭರಾಶಿಯಲ್ಲಿ ಬರ್ತಕ್ಕಂಥದ್ದು ಧನಿಷ್ಠಾ ನಕ್ಷತ್ರ ಬರ್ತದೆ, ಶತಭೀಷ ಹಾಗೆ ಪೂರ್ವ ಭಾದ್ರಪದ ನಕ್ಷತ್ರ. ಮೊದಲು ಧನಿಷ್ಠಾ ನಕ್ಷತ್ರ, ತದನಂತರ ಶತಭೀಷ ಸ್ವನಕ್ಷತ್ರದಲ್ಲಿ ಬರ್ತದೆ, ತದನಂತರ ಗುರುವಿನ ನಕ್ಷತ್ರದಲ್ಲಿ ಸಂಚಾರದ ಫಲ. ಇಲ್ಲಿ ಮೇಷರಾಶಿ ಮೇಷಲಗ್ನಕ್ಕೆ ಇದು ಒಂದು ಅದ್ಭುತದ ಕಾಲ ಅಂತ ಕೂಡ ಹೇಳ್ಬೋದು. ಹೇಗೆ ಧನಿಷ್ಠಾ ನಕ್ಷತ್ರಕ್ಕೆ ಬಂದಾಗ ನೋಡಿ ಹನ್ನೆರಡು ಮನೆ ತುಂಬ ಜಾಸ್ತಿ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ನಕ್ಷತ್ರ ಫಲವನ್ನು ನೋಡ್ಬೇಕು, ಯಾವ ನಕ್ಷತ್ರದಲ್ಲಿ ಕೂತಿದೆಯೋ ಅದರ ಫಲಗಳನ್ನು ಮೊದಲು ಕೊಡ್ತದೆ. ತದನಂತರ ಇಲ್ಲಿ ಕುಂಭರಾಶಿಯಲ್ಲಿ ಕೂತಿರ್ತಕ್ಕಂಥ ಫಲವನ್ನು ನೋಡಿದಾಗ ಹತ್ತು ಹನ್ನೊಂದರ ಫಲಗಳನ್ನು ಸಹಿತವಾಗಿ ಕೊಡುತ್ತೆ. ಜೊತೆಗೆ ಹನ್ನೆರಡರ ಫಲಗಳನ್ನು ಸಹಿತವಾಗಿ ರಾಹು ಕೊಡ್ತದೆ. ಇಲ್ಲಿ ಅಗತ್ಯವಾಗಿ ನಿಮಗೆ ಡಿಸೈರ್ನ ಫುಲ್ಫಿಲ್ ಮಾಡ್ತಕ್ಕಂಥದ್ದು ರಾಹು, ಅದೇ ಡಿಸೈರ್ನ ವ್ಯಾನಿಷ್ ಮಾಡ್ತಕ್ಕಂಥದ್ದು ರಾಹು ಕೂಡ ಆಗ್ತದೆ. ಮೇಷರಾಶಿ ಮೇಷಲಗ್ನಕ್ಕೆ ನೋಡಿ, ಮೇಷರಾಶಿ ಮೇಷಲಗ್ನ ಧನಿಷ್ಠಾ ನಕ್ಷತ್ರದಲ್ಲಿ ಕೂತಾಗ ಹತ್ತು ಹನ್ನೊಂದು ಎಲ್ಲ ಫಲಗಳನ್ನು ಕೊಡ್ತದೆ. ಹನ್ನೊಂದರ ಫಲಗಳನ್ನು ಜಾಸ್ತಿ ಮಹತ್ವವಾಗಿ ಕೊಡ್ತದೆ. ಹನ್ನೊಂದರ ಫಲ ಅಂತ ನೋಡಿದಾಗ ಸ್ನೇಹಿತರಿಂದ, ಆಗ ವ್ಯಾವಹಾರಿಕವಾಗಿ ಲಾಭ ಬರ್ತಕ್ಕಂಥದ್ದು, ಭೂಮಿಯಿಂದ, ಹಾಗೆ ನಿಮ್ಮ ಹನ್ನೆರಡು ಮನೆ ಯಾವುದೋ ಒಂದು ಕೂಡಿಟ್ಟಿರ್ತಕ್ಕಂಥ ಹಣ ಬರ್ತಕ್ಕಂಥ ಸಾಧ್ಯತೆ ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಇಲ್ಲಿ ಹನ್ನೆರಡು ಜೊತೆಗೆ ಹನ್ನೆರಡರ ಸ್ಥಾನಗಳನ್ನು ಕೊಡೋದ್ರಿಂದ ಕೊನೆಯಲ್ಲಿ ಹೇಳ್ತೀನಿ, ಮೇಷರಾಶಿ ಮೇಷಲಗ್ನದವರು ಯಾವ ಒಂದು ಶಾಂತಿಯನ್ನು ಮಾಡ್ಕೋಬೇಕಾಗ್ತಕ್ಕಂಥದ್ದಿರುತ್ತೆ, ಅದನ್ನು ನೋಡಬೇಕಾಗತ್ತೆ. ತದನಂತರ ಶತಭೀಷ ನಕ್ಷತ್ರದಲ್ಲಿ ನೀವು ಆ ಸಂಚಾರವನ್ನು ಮಾಡೋದ್ರಿಂದ ಅಲ್ಲಿ ಮುಖ್ಯವಾಗಿ ಈ ವ್ಯಾಪಾರ ವಹಿವಾಟುಗಳು ಎಕ್ಸ್ಪೋರ್ಟ್ ಇಂಪೋರ್ಟ್ ಆ ಮಾಡ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಇರ್ತಕ್ಕಂಥದ್ದು ಇರ್ತದೆ. ಜೊತೆಗೆ ಇಲ್ಲಿ ವಿದ್ಯಾರ್ಥಿಗಳಿಗೆ ನಾವು ಇನ್ನೊಂದು ವಿಚಾರ ಬಿಸ್ನೆಸ್ ಕ್ಷೇತ್ರವನ್ನು ತಗೊಂಡಿವಿ, ಮುಖ್ಯವಾಗಿ ನಾನು ತಿಳಿಸ್ಕೊಡ್ತೇನೆ ಎಲ್ಲ ನಕ್ಷತ್ರದ್ದು. ಹಾಗೆ ಪೂರ್ವ ಭಾದ್ರಪದ ನಕ್ಷತ್ರದಲ್ಲಿ ಏನಾದರೂ ಸಂಚಾರ ಮಾಡಬೇಕಾದಂಥ ಸಂದರ್ಭದಲ್ಲಿ ಮ್ಯಾಕ್ಸಿಮಮ್ ಫಾರಿನ್ ಯೋಗ ಸಿಗ್ತದೆ, ಫಾರಿನಲ್ಲಿ ಎಜುಕೇಷನ್ ಯೋಗ ಭಾಗ್ಯ ಸಿಗ್ತಕ್ಕಂಥದ್ದು ಇರ್ತದೆ.
ವ್ಯಾಪಾರ ವಹಿವಾಟುಗಳು, ಅಲ್ಲಿನ ಒಂದು ಕ್ರಯ ವಿಕ್ರಯಗಳು, ಎಕ್ಸ್ಚೇಂಜ್ ಆಫರ್ಗಳು, ಅಂದರೆ ಈ ಟ್ರಾನ್ಸ್ ಇಂಪೋರ್ಟ್ ಎಕ್ಸ್ಪೋರ್ಟ್ಸ್ಗಳು ಸಿಗ್ತಕ್ಕಂಥ ಸಾಧ್ಯತೆ ಇರ್ತದೆ. ಈ ಮೂರು ನಕ್ಷತ್ರಗಳು ಫಲಗಳು ಜಾಸ್ತಿ ಆಗ್ತಾ ಬರ್ತದೆ. ವಿದ್ಯಾಕ್ಷೇತ್ರದ ವಿದ್ಯಾರ್ಥಿಗಳಲ್ಲಿಯೂ ಕೂಡ ಇದು ಒಂದು ಶುಭದ ಕಾಲ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಆದರೆ ವಿದ್ಯಾರ್ಥಿಗಳು ರಾಹು ದಶನೆ ನಡೀತಾ ಇದೆ ಅಂದರೆ ಆಸೆ, ಡಿಸೈರ್ ಜಾಸ್ತಿ ಆಗುತ್ತೆ. ಆ ಡಿಸೈರ್ ಜಾಸ್ತಿ ಆಗೋದ್ರಿಂದ ಸ್ನೇಹಿತರು ಮತ್ತೊಂದು ಇವೆಲ್ಲ ಜಾಸ್ತಿ ಆಗ್ತಾ ಬರ್ತದೆ. ಸ್ನೇಹಿತರ ಫಲಗಳು ಜಾಸ್ತಿ ಆಗ್ತಾ ಬರ್ತದೆ. ಕೆಲವೊಮ್ಮೊಮ್ಮೆ ಈ ಟ್ರೇಡಿಂಗಲ್ಲಿರ್ತಕ್ಕಂಥವ್ರಿಗೆ ಮೇಷರಾಶಿ ಮೇಷಲಗ್ನದವ್ರಿಗೆ ಅದ್ಭುತವಾಗಿರ್ತಕ್ಕಂಥ ಫಲಗಳು ಸಿಗ್ತದೆ. ವಿದೇಶ ಯೋಗ ಭಾಗ್ಯದ ಜೊತೆ ಈ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ತಕ್ಕಂಥವ್ರಿಗೂ ಕೂಡ ವಿಶೇಷವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗುತ್ತೆ. ಮೇಷರಾಶಿ ಮೇಷಲಗ್ನದವ್ರಿಗೆ ಅತ್ಯಂತ ಶುಭದ ಕಾಲ ಈ ರಾಹು ಸಂಚಾರ ಇರ್ತಕ್ಕಂಥದ್ದಿರುತ್ತೆ. ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ತಕ್ಕಂಥ ಕಾಲ. ಜೊತೆಗೆ ಇಲ್ಲಿ ಬಹಳ ಮುಖ್ಯವಾಗಿ ಮಾಡ್ತಕ್ಕಂಥದ್ದು ವಿಚಾರಗಳನ್ನು ತಗೊಂಡಾಗ ಶನಿಯ ಶಾಂತಿ ಅಗತ್ಯವಾಗಿ ಮಾಡ್ಕೋಬೇಕಾಗುತ್ತೆ. ಶನಿ ಹನ್ನೆರಡರ ಫಲಗಳನ್ನು ಕೊಡೋದ್ರಿಂದ ರಾಹುವಿನ ಒಂದು ರಾಹು ಕೂಡ ಶನಿಯ ಫಲಗಳನ್ನು ಕೊಡುತ್ತೆ. ಯಾಕೆಂದರೆ ಶನಿಯ ಮನೆಯಲ್ಲಿ ಕೂತಿರೋದ್ರಿಂದ ಹನ್ನೆರಡರ ಫಲಗಳನ್ನು ಕೊಡೋದ್ರಿಂದ ಕೆಲವೊಂದು ನಷ್ಟಗಳನ್ನು ತಪ್ಪಿಸ್ಕೋಬೇಕಾದ್ರೆ ಸಾಧ್ಯವಾದರೆ ಅಂಗವಿಕಲರು, ಅನಾಥಾಶ್ರಮಗಳಿಗೆ, ಹ್ಯಾಂಡಿಕ್ರಾಫ್ಟ್ಗಳಿಗೆ ಸಾಧ್ಯವಾದರೆ ಕಪ್ಪು ಎಳ್ಳು, ಕರಿಯ ಬೆಡ್ಶೀಟು ಅವ್ರಿಗೆ ಏನಾದರೂ ನಿಮ್ಮ ಕೈಲಾದ ಸಹಾಯವನ್ನು ಮಾಡ್ತಾ ಬಂದಾಗ ಖಂಡಿತವಾಗಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲವನ್ನು ಕೊಡುತ್ತೆ. ಹನ್ನೊಂದರ ಸ್ಥಾನ ಉಪಚಯ ಸ್ಥಾನ. ಆದರೆ ಅತಿಯಾಸೆಗೋದರೆ ಏನಾದರೂ ಮೇಷರಾಶಿ ಮೇಷಲಗ್ನದವರು ಸ್ವಲ್ಪ ಕಷ್ಟವನ್ನು ಎದುರಿಸ್ತಕ್ಕಂಥ ಸನ್ನಿವೇಶಗಳು ಬರ್ತದೆ. ಅದೇ ಹನ್ನೆರಡರ ಸ್ಥಾನ ನಿಮ್ಮನ್ನು ಸ್ವಲ್ಪ ಸಮಸ್ಯೆಗೆ ಎಡೆ ಮಾಡಿಕೊಡ್ತಕ್ಕಂಥ ಸನ್ನಿವೇಶ. ಒಂದು ಡಿಸೈರ್ನ ಮಾಡ್ರೇಟಾಗಿ ಇಟ್ಕೋಬೇಕು. ಯಾಕೆಂದರೆ ರಾಹು ನೋಡಿ ತುಂಬ ಶ್ರೀಮಂತಿಕೆ, ಒಂದು ಹಣೆ ಬರವನ್ನು ರಾತ್ರಿಯಲ್ಲೇ ಬದಲಾವಣೆ ಮಾಡ್ತಕ್ಕಂಥ ತಾಕತ್ತು ರಾಹುಗಿದೆ. ಹಾಗಾಗಿ ಯಾವ ರೀತಿಯಾದರೂ ಬದಲಾವಣೆಯನ್ನು ಮಾಡಬೇಕು, ಮಾಡ್ಕೋಬಹುದು ಕೂಡ. ಆದ್ದರಿಂದ ತಾವು ಎಚ್ಚರಿಕೆಯ ಕಾಲವನ್ನು ವಹಿಸ್ಕೋಬೇಕು. ಶ್ರೀಮಂತಿಕೆ ಬರ್ತಕ್ಕಂಥ ಕಾಲ, ಶುಭವನ್ನು ಕಾಣ್ತಕ್ಕಂಥ ಕಾಲ, ಈ ಶನಿ ಶಾಂತಿಯನ್ನು ಮರಿಬೇಡಿ. ಹಾಗೆ ವೃಷಭ ರಾಶಿ ವೃಷಭ ಲಗ್ನಕ್ಕೆ ನೋಡೋಣ. ವೃಷಭ ರಾಶಿ ವೃಷಭ ಲಗ್ನಕ್ಕೆ ದಶಮ ಸ್ಥಾನದ ಫಲಗಳನ್ನು ಕೊಡುತ್ತೆ. ದಶಮ ಸ್ಥಾನದ ಫಲ ಅಂದರೆ ಹತ್ತು ಹನ್ನೊಂದರ ಫಲ, ಒಂಬತ್ತು ಹತ್ತು ಹನ್ನೊಂದರ ಫಲ ಅಂತ ನೋಡಿದ್ವಿ. ರಾಜಕೀಯವಾಗಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗ್ತದೆ. ಮೊದಲನೇ ವಿಚಾರಗಳನ್ನು ತಗೊಂಡಾಗ ರಾಜಕೀಯ ವಲಯದವ್ರಿಗೆ ಇವೆಲ್ಲ ಶುಭವನ್ನು ಕೊಡ್ತಕ್ಕಂಥದ್ದಿರುತ್ತೆ. ಆದರೆ ತಾವು ಎಲ್ಲ ಸಹಿತವಾಗಿ ಚೆನ್ನಾಗಿ ಮಾಡ್ತೀರಿ. ಕೆಲವೊಂದೊಂದು ನೀವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಸ್ವಲ್ಪ ಮಟ್ಟಿಗೆ ನಿಮ್ಮ ಶತ್ರುಗಳು, ನಿಮ್ಮ ಕಡೆಯವರೇ ಕೆಲವೊಂದು ಮೋಸ ಮಾಡ್ತಕ್ಕಂಥ ಸನ್ನಿವೇಶ ಬರ್ತದೆ. ಎಲ್ಲ ಚೆನ್ನಾಗಿ ಮಾಡಿದ್ರು ಕೂಡ ಅಲ್ಲಿ ನಿಮ್ಮ ಕಚೇರಿಗಳಲ್ಲಿ ಸ್ವಲ್ಪ ಅಥವಾ ನಿಮ್ಮ ಆಫೀಸಲ್ಲಿ ಮಾಡ್ತಕ್ಕಂಥ ಕೆಲಸ ಉತ್ಕೃಷ್ಟ, ಫಾಸ್ಟು, ಮತ್ತೊಂದು ಎಲ್ಲ ಸೂಪರಾಗಿ ಮಾಡಿದ್ರು ಕೆಲವೊಂದು ಸಮಸ್ಯೆಗಳು ಬರ್ತದೆ. ಅದೇ ನೋಡಿ ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರ ಮಾಡಬೇಕಾದ್ರೆ ಈ ಒಂದು ನ್ಯೂನ್ಯತೆ ಕಾಣ್ತಕ್ಕಂಥದ್ದಿರ್ತದೆ. ಭಾಳ ಎಚ್ಚರಿಕೆಯನ್ನು ನೋಡ್ಕೋಬೇಕು. ವೃಷಭ ಲಗ್ನಕ್ಕೆ ನಿಮಗೆ ಭಾಳ ಕೆಲಸದಲ್ಲಿ ಎಚ್ಚರಿಕೆಯಿಂದ ಇರ್ತಕ್ಕಂಥದ್ದು. ವಿದೇಶ ಯೋಗ ಭಾಗ್ಯ ಸ್ಟಡಿ ಮಾಡ್ತಾ ಇದ್ದೀನಿ ಅಂತಕ್ಕಂಥವ್ರಿಗೆ ಭಾಳ ಉತ್ಕೃಷ್ಟವಾಗಿರ್ತಕ್ಕಂಥ ಫಲ ಈ ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಕೊಡ್ತದೆ.
ಇಲ್ಲಿ ಅಗತ್ಯವಾಗಿ ನೀವು ಧನಿಷ್ಠಾ ನಕ್ಷತ್ರದಲ್ಲಿ ಸಂಚಾರವನ್ನು ಮಾಡಬೇಕಾದ್ರೆ ಸರಿಯಾಗಿ ನಿಮ್ಮ ಜಾತಕವನ್ನು ಅನಾಲಿಸಿಸ್ ಮಾಡಿಕೊಂಡು ಕುಜನ ಶಾಂತಿ ಅಗತ್ಯವಾಗಿ ಮಾಡ್ಕೊಳ್ತಕ್ಕಂಥದ್ದು ನೋಡ್ಕೋಬೇಕಾಗ್ತದೆ. ಹನ್ನೆರಡರ ಸ್ಥಾನದ ಫಲಗಳನ್ನು ಕೊಡೋದ್ರಿಂದ ಇಲ್ಲಿ ನಿಮಗೆ ನೋಡಿ ಎಂಟು ಒಂ ಈ ನಿಮಗೆ ಏಳು ಒಂಬತ್ತು ಹತ್ತು ಹನ್ನೊಂದು ಹನ್ನೆರಡರ ಫಲಗಳನ್ನು ಕೊಡತಕ್ಕಂಥದ್ದಿರೋದ್ರಿಂದ ಸ್ವಲ್ಪ ಕುಜನ ಶಾಂತಿ ಅಗತ್ಯವಾಗಿ ಮಾಡ್ಕೋಬೇಕಾಗ್ತದೆ. ಇಲ್ಲಿ ಶತಭಿಷ ನಕ್ಷತ್ರದಲ್ಲಿ ನಡಿಬೇಕಾದ್ರೆ ಅದ್ಭುತವಾಗಿರ್ತಕ್ಕಂಥ ರಾಜಕೀಯ ಯೋಗ ಭಾಗ್ಯ ಇರ್ತಕ್ಕಂಥದ್ದಿರುತ್ತೆ. ಆ ಒಂದು ಸಂದರ್ಭದಲ್ಲಿ ನೀವು ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಪಡೆದೇ ಪಡಿತೀರ. ವೃಷಭ ರಾಶಿ ವೃಷಭ ಲಗ್ನಕ್ಕೆ ಏನಾದರೂ ಮಾಡಿ ನಿಮ್ಮ ರಾಜಕೀಯ ಭಾಗ್ಯ, ಹೆಸರು, ಕೀರ್ತಿ, ಪ್ರತಿಷ್ಠೆಯನ್ನು ಹೇಗಾದರೂ ಮಾಡಿ ತಗೊಳ್ತಕ್ಕಂಥ ಅಭಿವೃದ್ಧಿ ಬರ್ತದೆ. ಹಾಗೆ ಪೂರ್ವ ಭಾದ್ರಪದ ನಕ್ಷತ್ರದಲ್ಲೂ ಸಹಿತವಾಗಿ ನಿಮಗೆ ಮ್ಯಾಕ್ಸಿಮಮ್ ಉತ್ಕೃಷ್ಟ ಫಲಗಳನ್ನು ಕೊಡ್ತಕ್ಕಂಥದ್ದಿರುತ್ತೆ. ಆದರೆ ಇಲ್ಲಿ ಏನಾಗ್ತದೆ ಅಂದರೆ ಸ್ವಲ್ಪ ಧಾರ್ಮಿಕತೆಯಲ್ಲಿ ಕಡಿಮೆ ಆಗ್ತಕ್ಕಂಥ ಸನ್ನಿವೇಶಗಳು ಬಂದರೂ ಆದರೂ ಹನ್ನೊಂದರ ಫಲಗಳನ್ನು ಇರೋದ್ರಿಂದ ಎಲ್ಲ ವಿಚಾರದಲ್ಲೂ ಲಾಭ. ವೃಷಭ ರಾಶಿ ವೃಷಭ ಲಗ್ನಕ್ಕೆ ರಾಜಕೀಯ ವೇಗದಲ್ಲಿ ಅದ್ಭುತವಾಗಿರ್ತಕ್ಕಂಥ ರಾಜಯೋಗದ ಕಾಲ. ಇಲ್ಲಿ ಕೇವಲ ಸರಳವಾಗಿ ನೀವು ಮಾಡ್ತಕ್ಕಂಥ ವಿಚಾರಗಳನ್ನು ತಗೊಂಡಾಗ ರಾಹುವಿನ ಮಂತ್ರವನ್ನು ಹೇಳ್ಕೋಬೇಕಾಗ್ತದೆ. ಓಂ ರಂ ರಾಹುವೇ ನಮಃ, ಓಂ ರಂ ರಾಹುವೇ ನಮಃ ಮಂತ್ರಗಳನ್ನು ಹೇಳ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ. ಮೇ ನೋಡಿ, ಮೇಷ ಮತ್ತು ವೃಷಭಕ್ಕೆ ಖಂಡಿತವಾಗಿ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತಕ್ಕಂಥದ್ದು ಈ ರಾಹುವಿನ ಫಲ. ನಿಮ್ಮ ದಶಾಭುಕ್ತಿಗಳಲ್ಲಿ ರಾಹು ಇದೆಯಾ, the most excellent period ಆಗ್ತಕ್ಕಂಥದ್ದಿರುತ್ತೆ. ವಿದ್ಯಾರ್ಥಿಗಳಿಗೂ ಕೂಡ ಶುಭದ ಕಾಲ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಕೆಣ್ಣ ಪುಟ್ಟ ಸಮಸ್ಯೆಗಳಿರ್ತಕ್ಕಂಥದ್ದು ಜಾತಕದ ಮೂಲಕ ನೋಡ್ಕೊಳ್ಳಿ. ರಾಹುದಶ ನಡೀತಾ ಇದೆಯಾ, ಯಾವ ವಿಚಾರದಲ್ಲಿದೆ, ಯಾವ ಸ್ಥಾನದಲ್ಲಿದೆ, ಇವೆಲ್ಲ ಕೋಇನ್ಸಿಡೆನ್ಸ್ ಮಾಡಿಕೊಂಡು ಒಂದು ಫಲಗಳನ್ನು ತಗೊಳ್ಳಿ. ಅದ್ಭುತವಾಗಿರ್ತಕ್ಕಂಥ ಫಲಾನುಫಲಗಳು ಸಿಗುತ್ತೆ. ಖಂಡಿತವಾಗಿ ಯಾರು ನಮ್ಮ ಚಾನಲಿನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.